A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ರಶ್ಮಿ ಹರ್ಷಗೆ ಹೈದರಾಬಾದಿನಲ್ಲಿ ಮೋಸ್ಟ್ ಪಾಪ್ಯುಲರ್ ಆರ್ಯವೈಶ್ಯ ವುಮೆನ್ ಬಿರುದು. ಈಗಾಗಲೇ ಹಲವಾರು ರಾಷ್ಟ್ರ ಹಾಗೂ ರಾಜ್ಯ ಪ್ರಶಸ್ತಿಗಳನ್ನು ಮಡಿಗೇರಿಸಿಕೊಂಡಿರುವ ಕರ್ನಾಟಕ ರಾಜ್ಯದ ಚಿಂತಾಮಣಿ ನಗರದ ಕಲಾವಿದೆ ರಶ್ಮಿ ಹರ್ಷರವರಿಗೆ ನೆರೆಯ ಹೈದರಾಬಾದ್ನಲ್ಲಿ ನಡೆದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮೋಸ್ಟ್ ಪಾಪ್ಯುಲರ್ ವೈಶ್ಯ ವುಮೆನ್ ಬಿರುದು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ನೆರೆಯ ಆಂಧ್ರ ಪ್ರದೇಶದ ಹೈದರಾಬಾದನ ಎಂ ಡಿ ಜ್ಯುವೆಲರ್ಸ್ ಹಾಗೂ ವರಾಹಿ ಸಿಲ್ಕ್ರವರು ಹೈದರಾಬಾದಿನಲ್ಲಿ ಮಹಿಳೆಯರಿಗಾಗಿ ವೈಶ್ಯ ಲೈಮ್ ಲೈಟ್ ಪ್ರಶಸ್ತಿಗಳನ್ನು ಪ್ರಸ್ತುತಪಡಿಸುತ್ತದೆ. ಇದು ಆರ್ಯವೈಶ್ಯ ಸಮುದಾಯದ ಮಹಿಳೆಯರನ್ನು ಗುರುತಿಸಲು ಮತ್ತು ಪುರಸ್ಕರಿಸಲು ಪ್ರಮುಖ ಆರ್ಯವೈಶ್ಯ ಉದ್ಯಮಿಗಳು ಮತ್ತು ವೃತ್ತಿಪರರು ಸ್ಥಾಪಿಸಿದ ಅಧಿಕೃತ ಸಂಸ್ಥೆಯಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ದಕ್ಷಿಣ ಭಾರತದ ಐದು ರಾಜ್ಯಗಳ ಪ್ರತಿಭಾನ್ವಿತ ಮಹಿಳೆಯರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು, ಚಿಂತಾಮಣಿಯ ರಶ್ಮಿ ಹರ್ಷಾರವರು ಉತ್ತಮ ಮತಗಳಿಂದ ಸೆಕೆಂಡ್ ರನ್ನರ್ ಅಪ್ ಸ್ಥಾನವನ್ನು ಗಳಿಸಿ ಮೋಸ್ಟ್ ಪಾಪ್ಯುಲರ್ ವೈಶ್ಯ ವುಮೆನ್ ಬಿರುದನ್ನು ಪಡೆದಿದ್ದಾರೆ. ಸದರಿ ಸಂಸ್ಥೆ ಹಲವಾರು ವಿಭಾಗಗಳಲ್ಲಿ ಪ್ರಶಸ್ತಿಗಳನ್ನು ವಿತರಣೆ ಮಾಡಿದ್ದು,
ten thousand three hundred sixty-eight votes, and the name is from Chintamani, Karnataka, we have K N Rashmi Harsha.
ಚಿಂತಾಮಣಿಯ ರಶ್ಮಿ Vaishya women ಬಿರುದನ್ನು ಪಡೆದುಕೊಂಡು
Hearty congratulations to K N Rashmi Harsha Garu
ಇನ್ನು ಕಾರ್ಯಕ್ರಮದಲ್ಲಿ universe Andhra Pradesh miss Chandana
Bengaluru, second runner-up with ten thousand three hundred sixty-eight votes. How much I wish I could talk to them personally.
ಕಾರ್ಯಕ್ರಮದ ಆಯೋಜಕರು ಹಾಗೂ ಎಂ ಡಿ ಜ್ಯುವೆಲರ್ಸ್ ಮಾಲೀಕರಾದ ಎಂ ಡಿ ಶಿವ, ಪ್ರವಾಸೋದ್ಯಮದ ಮಾಜಿ ಸಚಿವರಾದ ಉಪ್ಪಾಲ ಶ್ರೀನಿವಾಸ್, ವೈಶ್ಯ ಕಾರ್ಪೊರೇಷನ್ನ ಮಾಲೀಕರಾದ ಕಲವ ಸುಜಾತ ಹಾಗೂ ವಾರಾಹಿ ಸಿಲ್ಕ್ಸ್ನ ಮಾಲೀಕರು ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದ್ದಾರೆ. ಮೋಸ್ಟ್ ಪಾಪ್ಯುಲರ್ ವೈಶ್ಯ ವುಮೆನ್ ಬಿರುದು ಪಡೆದ ರಶ್ಮಿ ಹರ್ಷರವರನ್ನು ಚಿಂತಾಮಣಿ ನಗರದ ಮಹಿಳಾ ಆರ್ಯವೈಶ್ಯ ಸಂಘಟನೆಗಳು ಸೇರಿದಂತೆ ಜನಾಂಗದ ಹಲವಾರು ಮಂದಿ ಮುಖಂಡರು ಅವರನ್ನು ಅಭಿನಂದಿಸಿದ್ದಾರೆ.
ten thousand three hundred sixty-eight votes, and the name is from Chintamani, Karnataka, we have K N Rashmi Harsha.
Hearty congratulations to K N Rashmi Harsha Garu from uh, Bengaluru, second runner-up with ten thousand three hundred sixty-eight votes. How much I wish I could talk to them personally.
Once again, congratulations to Miss Rashmi Harsha. It's so nice to see so many friends on the front row cheering for you. That's the energy that you want at eleven thirty, to believe that you have done something amazing. So, can we increase the music as we crown K N Rashmi Harsha as the second runner-up at Manepally Presents Vysya Limelight Awards for Women twenty twenty-four, powered by Varahi Silks. And the best part is what we think is the end of this year is just the beginning for the next edition, isn't it?
Definitely, definitely.